ಸ್ನೇಹಿತರೆ, Kannada Excellence Academy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ತಿರುವಣ್ಣಾಮಲೈನಲ್ಲಿರ್ತಕ್ಕಂತಹ ಅರುಣಾಚಲೇಶ್ವರ ದೇವಾಲಯದ ಗೋಪುರದ ಮುಂದೆ ನಿಂತಿದ್ದೀನಿ. ಮೊದಲ ಭೇಟಿ ನಂದು ಇದು ಈ ದೇವಾಲಯಕ್ಕೆ. ಅರುಣಾಚಲೇಶ್ವರನ ದರ್ಶನದ ನಂತರ ಗಿರಿ ಪ್ರದಕ್ಷಿಣೆ ಹೊರಟಿದ್ದೀನಿ ನಾನು. ನನ್ನ ಜೊತೆಗೆ ನೀವು ಕೂಡ ಗಿರಿ ಪ್ರದಕ್ಷಿಣೆ ಮಾಡ್ತಾ ಇದ್ದೀರಾ. ಹಾಗೇನೆ ಗಿರಿ ಪ್ರದಕ್ಷಿಣೆಯ ಮಹತ್ವವನ್ನ ಕೂಡ ತಿಳ್ಕೊಳ್ಳೋಣ. ನೋಡಿ, ಮೊದಲಿಗೆ ನಾವು ದೇವಾಲಯಕ್ಕೆ ಆ ಗಿರಿ ಪ್ರದಕ್ಷಿಣೆಗೆ ಮೊದಲಿಗೆ ನಾವು ಇಲ್ಲಿರ್ತಕ್ಕಂತಹ ಕವಲು ಗಣಪತಿಯನ್ನ ದರ್ಶನ ಮಾಡ್ಕೋಬೇಕು. ನಾವು ವಿಡಿಯೋದಲ್ಲಿ ನೋಡ್ತಾ ಇದೀವಲ್ವಾ, ಇದೇನೆ ಕವಲು ಗಣಪತಿ. ಮೂರು ಗಣಪತಿಗಳನ್ನ ಒಟ್ಟಿಗೆ ನೋಡ್ತೀವಿ ನಾವು ಇಲ್ಲಿ ಈ ದೇವಾಲಯದಲ್ಲಿ. ಅದಾದ ನಂತರ ನಾವು ಮೊಟ್ಟ ಮೊದಲಿಗೆ ಭೇಟಿ ಕೊಟ್ಟಿದ್ದು ಮೊದಲನೆಯ ಲಿಂಗವಾದಂತಹ ಇಂದ್ರಲಿಂಗವನ್ನ ವೀಕ್ಷಣೆ ಮಾಡೋದಕ್ಕೆ. ಇಂದ್ರಲಿಂಗವನ್ನ ದರ್ಶನ ಮಾಡಿಕೊಂಡಾದ್ಮೇಲೆ ಮುಂದೆ ಹೋಗುವಂತಹದ್ದು ನಾವು ಅಗ್ನಿಲಿಂಗ ದರ್ಶನಕ್ಕಾಗಿ. ಇಂದ್ರಲಿಂಗವನ್ನ ದೇವಲೋಕದ ರಾಜ ಇಂದ್ರನಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ ಎಂದು ಹೇಳಲಾಗ್ತದೆ. ಈ ಲಿಂಗವನ್ನ ಪೂಜಿಸುವುದರಿಂದ ನಮ್ಗೆ ದೀರ್ಘಾಯುಷ್ ಸಿಗುತ್ತದೆ ಎನ್ನುವಂತಹದನ್ನ ನಾವು ಕಾಣ್ಬೋದು. ಯಾಕೆಂದ್ರೆ ಈ ಲಿಂಗವನ್ನ ಪೂರ್ವ ದಿಕ್ಕಿನಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇನ್ನು ಆ ಮುಂದೆ ನಾವು ಸಾಗ್ತಾ ಹೋದ್ರೆ ಕಾಣಸಿಗುವಂತಹದ್ದು ಅಗ್ನಿಲಿಂಗ. ಆಗ್ನೇಯ ದಿಕ್ಕಿನತ್ತ ಮುಖ ಮಾಡಿರುವಂತಹ ಈ ಲಿಂಗವನ್ನ ಪೂಜೆ ಮಾಡೋದ್ರಿಂದ ರೋಗಗಳಿಂದ ಮುಕ್ತಿ ಹೊಂದಿ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಈ ಅಗ್ನಿಲಿಂಗ ಪೂಜಿಸ್ತಾರೆ. ನಾವು ನೋಡ್ತಾ ಇದೀವಲ್ವಾ, ಅಗ್ನಿಲಿಂಗ ಆದ ನಂತರ ನಾವು ಯಮಲಿಂಗವನ್ನ ದರ್ಶನ ಮಾಡ್ಕೊಳ್ತೀವಿ. ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿರುವಂತಹ ಈ ಲಿಂಗವನ್ನ ಪೂಜಿಸುವುದರಿಂದ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತರಾಗ್ತೀವಿ. ಈ ಲಿಂಗವನ್ನ ಮೃತ್ಯು ದೇವತೆ, ಸಾಕ್ಷಾತ್ ಮೃತ್ಯು ದೇವತೆ ಸ್ಥಾಪಿಸಿದನೆಂದು ಹೇಳಲಾಗುತ್ತದೆ ಯಮಲಿಂಗ. ನಂತರ ನಾವಂತೂ ಆಟೋ ಮಾಡಿಕೊಂಡು ಅಷ್ಟಲಿಂಗಗಳ ದರ್ಶನವನ್ನ ಪಡ್ಕೊಂಡ್ವಿ. ಯಾಕಂದ್ರೆ ಸುಮಾರು ಹದಿನಾಲ್ಕು ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ಇರುತ್ತೆ. ನಮ್ ನಾವು ಮೂರರಿಂದ ಮುನ್ನೂರರಿಂದ ಐನೂರವರೆಗೂ ಆಟೋಗೆ ಚಾರ್ಜ್ ಕೊಟ್ರೆ ಆ ಆಟೋ ಮುಖಾಂತರ ಕೂಡ ನಾವು ಪ್ರದಕ್ಷಿಣೆಯನ್ನ ಮಾಡಬಹುದು. ದಾರಿ ಮಧ್ಯೆ ಹೋಗ್ತಾ ಹೋಗ್ತಾ ನಾವು ಸಾಕಷ್ಟು ಸಾಧು ಸಂತರನ್ನ ಕೂಡ ಕಾಣ್ತೀವಿ. ಹಾಗೇನೆ ನಡ್ಕೊಂಡು ಗಿರಿ ಪ್ರದಕ್ಷಿಣೆ ಮಾಡುವಂತಹವರನ್ನು ಕೂಡ ನಾವು ಕಾಣ್ತೀವಿ. ಡೇಯಲ್ಲಿ ಪ್ಲಾನ್ ಮಾಡಿ, ಡೇಯಲ್ಲಿ ನಾವು ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಆಯಾಸ ಕಡಿಮೆ ಆಗುತ್ತೆ. ಮುಂದೆ ಬನ್ನಿ, ನಾವು ನೋಡ್ತಾ ಇದೀವಲ್ವಾ, ಇದು ಬಂದು ನಿರುತಿ ಲಿಂಗ. ಈ ನಿರುತಿ ಲಿಂಗ ನಾಲ್ ಅಷ್ಟಲಿಂಗಗಳಲ್ಲಿ ನಾಲ್ಕಲೆ ನಾಲ್ಕನೆಯ ಲಿಂಗ ಆಗಿದ್ದು ಇದು ಆಗ್ನೇಯ ದಿಕ್ಕಿನಲ್ಲಿ ಇದೆ. ಈ ಭಗವಾನ್ ರಾ ಈ ಲಿಂಗ ಭಗವಾನ್ ರಾಹುಗೆ ಸಂಬಂಧಪಟ್ಟಿದೆ. ಈ ಲಿಂಗವನ್ನ ದೈತ್ಯರ ರಾಜ ನಿರುತಿ ಸ್ಥಾಪಿಸಿದನೆಂದು ದೈತ್ಯರ ರಾಜ ನಿರುತಿ ಸ್ಥಾಪಿಸಿದನೆಂದು ಹೇಳಲಾಗುತ್ತದೆ. ಈ ಲಿಂಗವನ್ನ ಪೂಜಿಸುವುದರಿಂದ ನಮ್ಗೆ ಆರೋಗ್ಯ, ಸಂಪತ್ತು, ಮಕ್ಕಳ ಭಾಗ್ಯ ದೊರೆಯುತ್ತದೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ದೊರೆಯುತ್ತದೆ ಎನ್ನುವಂತಹದ್ದು ಹೇಳಲಾಗುತ್ತದೆ.
ಅದಾದ ನಂತರ ನಾವು ಹೊರಟಿದ್ದು ಮುಂದಿನ ಐದನೆಯ ಲಿಂಗವನ್ನ ದರ್ಶನ ಮಾಡ್ಕೊಳ್ಳೋದಿಕ್ಕೆ. ಇನ್ನು ಈ ಗಿರಿ ಪ್ರದಕ್ಷಿಣೆ ನಾವು ಮಾಡ್ಬೇಕಾದ್ರೆ ಮ್ಯಾಪ್ ನಮ್ಗೆ ತುಂಬಾನೇ ಸಹಾಯ ಆಗುತ್ತೆ. ಯಾಕೆಂದ್ರೆ ಮ್ಯಾಪ್ ಅಲ್ಲಲ್ಲಿ ಬೋರ್ಡ್ ಮುಖಾಂತರ ಹಾಕಿದ್ದಾರೆ. ಆ ಅದನ್ನ ನೋಡ್ಕೊಳ್ತಾ ನಾವು ಆ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ಬೋದು. ಹಾಗೇನೆ ಸಾಕಷ್ಟು ಜನರು ಕೂಡ ಇಲ್ಲಿ ಗಿರಿ ಪ್ರದಕ್ಷಿಣೆ ಮಾಡ್ತಾ ಇರ್ತಾರೆ. ನಾವು ನೋಡುತ್ತಾ ಇದೀವಲ್ವಾ. ನೆಕ್ಸ್ಟ್ ವರುಣಲಿಂಗ. ವರುಣಲಿಂಗ ಪಶ್ಚಿಮ ದಿಕ್ಕನ್ನ ಸೂಚಿಸುತ್ತದೆ. ಈ ಲಿಂಗವನ್ನ ಸಾಕ್ಷಾತ್ ವರುಣ ದೇವರು ಪ್ರತಿಷ್ಠಾಪಿಸಿದರೆಂದು. ಈ ಲಿಂಗವು ಶನಿ ದೇವರನ್ನ ಪ್ರಧಾನವಾಗಿ ಹೊಂದಿದೆ. ಇಲ್ಲಿ ವರುಣ ಕೊಳ ಇದ್ದು ಅನಾರೋಗ್ಯ ಮತ್ತು ಚರ್ಮ ಕಾಯಿಲೆಗಳಿಂದ ರಕ್ಷಿಸುತ್ತದೆ. ಈ ಕೊಳದಲ್ಲಿ ಸ್ನಾನ ಮಾಡಿ ವರುಣ ಲಿಂಗವನ್ನ ನಾವೀಗ ನೋಡ್ತಾ ಇದೀವಲ್ವಾ, ವರುಣ ಲಿಂಗವನ್ನ ನಾವು ದರ್ಶನ ಮಾಡಿಕೊಂಡಿದ್ದೆ ಆದ್ರೆ ಆರೋಗ್ಯ ಸಿಗುತ್ತೆ. ಅನಾರೋಗ್ಯ ಆ ಪೀಡಿತರು ಆ ದರ್ಶನ ಮಾಡಿಕೊಳ್ಳುವುದರಿಂದ ವರುಣ ಕೊಳದಲ್ಲಿ ಸ್ನಾನ ಮಾಡಿ ವರುಣನಾದ ಆ ಪ್ರತಿಷ್ಠಾಪಿಸಿರ್ತಕ್ಕಂತಹ ವರುಣಲಿಂಗವನ್ನ ದರ್ಶನ ಮಾಡ್ಕೊಳ್ಳೋದ್ರಿಂದ ಅನಾರೋಗ್ಯ ಮುಕ್ತರಾಗಿ ಚರ್ಮ ಕಾಯಿಲೆಗಳಿಂದ ರಕ್ಷಣೆ ಕೂಡ ಪಡ್ಕೊಳ್ತೀವಿ. ನಂತರ ನಾವು ಹೊರಟಿದ್ದು ವಾಯುಲಿಂಗ. ಇದು ಆರನೇ ಲಿಂಗ. ವಾಯುವ್ಯ ದಿಕ್ಕಿನಲ್ಲಿರುವಂತಹ ಈ ಲಿಂಗವನ್ನ ಸಾಕ್ಷಾತ್ ವಾಯುದೇವರು ಪ್ರತಿಷ್ಠಾಪಿಸಿದರು ಎಂದು ಹೇಳಲಾಗುತ್ತದೆ. ಈ ಲಿಂಗ ಕೇತು ಕೇತುವಿಗೆ ಸಂಬಂಧಪಟ್ಟಿದ್ದು. ಈ ಲಿಂಗದ ಪ್ರಧಾನ ದೇವರು ಕೇತು. ಈ ಲಿಂಗವನ್ನ ಪೂಜಿಸುವುದರಿಂದ ಹೃದಯ ಸಂಬಂಧಿ ಹೊಟ್ಟೆ ಸಮಸ್ಯೆ, ಶ್ವಾಸಕೋಶದ ತೊಂದರೆಯಿಂದ ಮುಕ್ತಿ ಹೊಂದಬಹುದು ಎಂದು ಹೇಳಲಾಗುತ್ತೆ. ಹೀಗೆ ಅಷ್ಟಲಿಂಗಗಳಲ್ಲಿ ಒಂದೊಂದು ಲಿಂಗವೂ ಕೂಡ ತನ್ನದೇ ಆದಂತಹ ವಿಶೇಷವಾದಂತಹ ಮಹತ್ವವನ್ನ ಪಡ್ಕೊಂಡಿದೆ. ನಂತರ ನಾವು ಹೊರಟಿದ್ದು ಕುಬೇರ ಲಿಂಗವನ್ನ ದರ್ಶನ ಮಾಡ್ಕೊಳ್ಳೋದಿಕ್ಕೆ. ಗಿರಿವಲಯದ ಏಳನೆಯ ಲಿಂಗ ಇದು. ಉತ್ತರ ದಿಕ್ಕಿಗೆ ಮುಖ ಮಾಡಿರುವಂತಹ ಈ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ದು ಸಾಕ್ಷಾತ್ ಸಂಪತ್ತಿನ ದೇವರಾದಂತಹ ಕುಬೇರ ದೇವರು. ಗುರುಗ್ರಹವನ್ನ ಹೊಂದಿದ್ದು ಈ ಲಿಂಗವನ್ನ ಪೂಜಿಸುವುದರಿಂದ ಸಂಪತ್ತು ಲಭಿಸುತ್ತದೆ ಎಂದು ಹೇಳಲಾಗುತ್ತದೆ. ನಂತರ ನಾವು ಆ ಏಳನೆಯ ಕುಬೇರ ಲಿಂಗವನ್ನ ದರ್ಶನ ಮಾಡಿಕೊಂಡು ಅಲ್ಲಿ ಪ್ರದಕ್ಷಿಣೆಯನ್ನ ಮಾಡಿ ಮುಂದೆ ಗಿರಿ ಪ್ರದಕ್ಷಿಣೆಗೆ ಹೊರಡ್ತೀವಿ. ನಾವು ಗಿರಿ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ಆಗಾಗ ನಾವು ಆ ಬೆಟ್ಟದ ದೃಶ್ಯಗಳನ್ನ ಹಾಗೆ ಇಲ್ಲಿ ಅದ್ಭುತವಾದಂತಹ ನಿಸರ್ಗ ಸೌಂದರ್ಯವನ್ನ ಕೂಡ ಸವಿಬಹುದು. ಸಾಕಷ್ಟು ಸಾಧು ಸಂತರು ಕೂಡ ಗಿರಿ ಪ್ರದಕ್ಷಿಣೆಯನ್ನ ಮುಂಜಾನೆನೆ ಮಾಡ್ತಾ ಇದ್ರು. ನಾವು ಮುಂಜಾನೆ ನಾಲ್ಕೂವರೆಗೆ ಸ್ಟಾರ್ಟ್ ಮಾಡಿದ್ವಿ. ನಾಲ್ಕೂವರೆಗೆ ಸ್ಟಾರ್ಟ್ ಮಾಡಿ ಸುಮಾರು ಐದು ಗಂಟೆ ಆ ಐದರಿಂದ ಆರು ಒಟ್ಟು ಒಂದು ಎರಡರಿಂದ ಮೂರ್ ಅವರ್ವರೆಗೂ ಕೂಡ ಗಿರಿ ಪ್ರದಕ್ಷಿಣೆ ಮಾ ತಗೊಳ್ಳುತ್ತೆ ಗಿರಿ ಪ್ರದಕ್ಷಿಣೆಯಲ್ಲಿ. ಇನ್ನು ಕಡೆಯದು ಎಂಟನೆಯ ಲಿಂಗ ಬಂದು ಈಶಾನ್ಯ ಲಿಂಗ. ನಾವೀಗ ನೋಡ್ತಾ ಇರುವಂತಹದ್ದು ಈಶಾನ್ಯ ಲಿಂಗದ ಆ ದೇವಾಲಯದ ದೃಶ್ಯಗಳನ್ನ, ಕುಬೇರ ಲಿಂಗದ ದೃಶ್ಯಗಳನ್ನ ನಾವೀಗ ನೋಡ್ತಾ ಇದೀವಿ ವಿಡಿಯೋದಲ್ಲಿ. ಕುಬೇರ ಲಿಂಗ ದೇವಸ್ಥಾನದಲ್ಲೇ ನಾನು ಈ ಒಂದು ಆ ಯಾವ ರಾಶಿಯವರು ಯಾವ ಲಿಂಗವನ್ನ ಪೂಜೆ ಮಾಡೋದ್ರಿಂದ ಶೀಘ್ರ ಫಲಗಳು ದೊರೆಯುತ್ತವೆ ಅನ್ನುವಂತಹ ಒಂದು ಬೋರ್ಡ್ ಅನ್ನ ಹಾಕಿದ್ರು. ಅದನ್ನ ನಾನು ನಿಮ್ಗೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ.
ಆ ಕುಬೇರ ಲಿಂಗ ದರ್ಶನದ ಜೊತೆಗೆ ದೇವಾಲಯ ದರ್ಶನವನ್ನ ಕೂಡ ಮಾಡ್ಕೊಳ್ತಾ ಇದ್ವಿ. ಗಿರಿ ಪ್ರದಕ್ಷಿಣೆಯಲ್ಲಿ ನಾವು ಏಳನೆಯ ಲಿಂಗ ಕುಬೇರ ಲಿಂಗವನ್ನ ದರ್ಶನ ಮಾಡ್ಕೊಳ್ತೀವಿ. ತುಂಬಾನೇ ಚೆನ್ನಾಗಿದ್ದಾವೆ. ತುಂಬಾನೇ ಆ ಸಾಕಷ್ಟು ಇತಿಹಾಸ ಇರುವಂತಹ they they ಶಿವನ ಲಿಂಗಗಳು ಇವು, ದೇವಾಲಯಗಳು ಇವು. ಆ ಬೇರೆ ಬೇರೆ ಸಾಕಷ್ಟು ಸಾವಿರಕ್ಕೂ ಅಧಿಕ ದೇವಾಲಯಗಳು ಇದಾವೆ. ಆದ್ರೆ ನಾವಿಲ್ಲಿ ಪ್ರಮುಖವಾಗಿ ಆ ದೇ ದರ್ಶನ ಮಾಡ್ಕೊಳ್ಳಬೇಕಾದಂತಹ ದೇವಾಲಯಗಳು ಅಂದ್ರೆ ಈ ಅಷ್ಟಲಿಂಗಗಳನ್ನ ದರ್ಶನ ಮಾಡ್ಕೋಬೇಕು. ನಂತರ ಹೊರಟಿದ್ದು ಈಶಾನ್ಯ ಲಿಂಗ ವೀಕ್ಷಣೆಗೆ, ಈಶಾನ್ಯ ಲಿಂಗ ದರ್ಶನಕ್ಕೆ ಹೊರಟ್ವಿ ನಾವು. ಗಿರಿ ಪ್ರದಕ್ಷಿಣೆಯಲ್ಲಿ ಎಂಟನೆಯ ಕಡೆಯ ಲಿಂಗ ಇದು. ಈ ಈಶಾನ್ಯ ಲಿಂಗ ಈಶಾನ್ಯ ದಿಕ್ಕಿಗೆ ಸಂಬಂಧಪಟ್ಟಿದೆ. ಬುಧ ಗ್ರಹಕ್ಕೆ ಸಂಬಂಧಿಸಿದ ಲಿಂಗ ಇದು. ಈ ಲಿಂಗವನ್ನ ಪೂಜಿಸುವುದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಎನ್ನುವಂತಹ ಉಲ್ಲೇಖಗಳು ಕೂಡ ನಮ್ಗೆ ಸಿಗುತ್ತೆ. ನಾವೀಗ ದರ್ಶನ ಮಾಡ್ಕೊಂತ ಇರುವಂತಹದ್ದು ಈಶಾನ್ಯ ಲಿಂಗವನ್ನ. ಗಿರಿವಲ ಗಿರಿವಲಂ ಅಂತ ಏನ್ ಹೇಳ್ತೀವಿ, ಆದ್ರೆ ಗಿರಿ ಪ್ರದಕ್ಷಿಣೆ ಅಂತ ಏನ್ ಹೇಳ್ತೀವಿ, ಈ ಒಂದು ಗಿರಿ ಪ್ರದಕ್ಷಿಣೆಯಲ್ಲಿ ಕಡೆಯ ಲಿಂಗ ಇದು ಈಶಾನ್ಯ ಲಿಂಗ. ಇಷ್ಟು ಎಂಟು ಲಿಂಗಗಳನ್ನ ದರ್ಶನ ಮಾಡಿಕೊಂಡು ನಾವು ಆಟೋ ಮುಖಾಂತರ ಈ ಅಷ್ಟಲಿಂಗಗಳ ದರ್ಶನವನ್ನ ಮಾಡ್ಕೊಂಡ್ವಿ. ಯಾಕೆಂದ್ರೆ ನಮ್ಗೆ ಅಷ್ಟು ಸಮಯ ಇರ್ಲಿಲ್ಲ. ಆ ಕಾಲ್ನಡಿಗೆ ಹದಿನಾಲ್ಕು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ನಡ್ ನಡ್ಕೊಂಡು ಹೋಗುವಷ್ಟು ಸಮಯ ಇರಲಿಲ್ಲ. ಆ ಕಾರಣಕ್ಕೆ ನಾವು ಆಟೋದಲ್ಲೇನೆ ಪ್ರದಕ್ಷಿಣೆ ಮಾಡಿದ್ವಿ.